ನೋಡ್ರಿ, ಇನ್ಸ್ಟಾಗ್ರಾಮ್ ಒಳಗೆ ಮಂದಿನ ಎಷ್ಟು ಚಂದ ಮಂಗ್ಯ ಮಾಡ್ತಾರಪ್ಪ ಅಂದ್ರೆ, ಭಾಳ ಚಂದ ಪ್ಲ್ಯಾನಿಂಗ್ ಮಾಡಿ ಭಾಳ ಜಲ್ದಿ ಫೇಮಸ್ ಆಗಿಬಿಡ್ತಾರೆ ಅವ್ರು. ಏನು ಘಂಟನೂ ಮಾಡಂಗಿಲ್ಲ ಅವ್ರು, ಒಂದು ಕಂಟೆಂಟ್ ಇರಂಗಿಲ್ಲ, ಏನೂ ಇಲ್ಲ. ಆದರೂ ಅವ್ರ ವಿಡಿಯೋ ನೋಡೋದು, ನಮ್ಮ ಮಂದಿ ಶೇರ್ ಮಾಡೋದೇ ಮಾಡೋದು, ಲೈಕ್ ಮಾಡೋದೇ ಮಾಡೋದು, ಕಮೆಂಟ್ ಮಾಡೋದೇ ಮಾಡೋದು. ಫಸ್ಟ್ ಅವ್ರು ಮಾಡೋ ಪ್ಲ್ಯಾನ್ ಹೇಳ್ತ ನೋಡ್ರಿ. ಅವ್ರ ವಿಡಿಯೋದಾಗ ಅವ್ರ ತಲೆ ಮ್ಯಾಲ ಒಂದು ಮೂರು ಮಂದಿ ಆ್ಯಕ್ಟರ್ಗಳ ಫೋಟೋ ಹಾಕೊಳ್ಳೋದು, ಸುದೀಪ್ ಸರ್ದು, ದರ್ಶನ್ ಸರ್ದು, ಯಶ್ ಅವ್ರದ್ದು. ಕ್ಯಾಮ್ರಾ ಮುಂದೆ ನಿಂತ ಕ್ಯಾಮ್ರಾ ಕೇಳೋದು ಮೊಬೈಲ್ಕ. ಈ ಮೂರು ಮಂದಿ ಒಳಗೆ ಕರ್ನಾಟಕದಾಗ ಯಾರಿಗೆ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಐತೆ ಅಂತ ನೋಡೋಣ್ರಿ. ಸುದೀಪ್ ಸರ್ ಅನ್ನೋರು ಲೈಕ್ ಮಾಡಿರಿ ವಿಡಿಯೋಕ್ಕೆ, ಯಶ್ ಸರ್ ಅನ್ನೋರು ಕಾಮೆಂಟ್ ಮಾಡಿರಿ, ದರ್ಶನ್ ಸರ್ ಅನ್ನೋರು ವಿಡಿಯೋ ಶೇರ್ ಮಾಡ್ರಿ ಅಂತೇಳಿ. ಮುಗೀತ. ಲೈಕಿಗೆ ಲೈಕು ಬರ್ತಾವು, ಕಾಮೆಂಟು ಬರ್ತಾವು, ಶೇರ್ ಅಂತೂ ಸಿಕ್ಕಾಪಟ್ಟೆ ಆಕ್ಕಾವು. ಒಬ್ಬ ಮನುಷ್ಯ ಮಿನಿಮಮ್ ನಾಲ್ಕು ಐದು ಮಂದಿಗೆ ಶೇರ್ ಮಾಡ್ತಾನೆ. ವಿಚಾರ ಮಾಡಿರಿ, ನಾಲ್ಕು ಐದು ಮಂದಿಗೆ ಮಿನಿಮಮ್ ಶೇರ್ ಮಾಡ್ತಾನವ. ಒಂದು ನೂರು ಮಂದಿ ಶೇರ್ ಮಾಡಿದ್ರ ತಿಳ್ಕೊರಿ, ಐದುನೂರು ಆಯ್ತು ಅಲ್ಲಿ, ಐದುನೂರು. ವಿಚಾರ ಮಾಡಿ, ಐದು ಸಾವಿರ ಮಂದಿ ಶೇರ್ ಮಾಡಿದ್ರೆ ಎಷ್ಟು ಹಾಕಿರ್ಬೇಕು ವ್ಯೂಸ್? ಆ ಇದ್ರಕ್ಕಿಂತ ಬೇಕು ಅವ್ರಿಗೆ ವೈರಲ್ ಆಗ್ಲಕ್ಕ. ಅದು ಬಿಡ್ರಿ. ನೆಕ್ಸ್ಟ್ ಇನ್ನೊಂದು ವಿಚಾರ, ಇನ್ನೊಂದು ಪ್ಲ್ಯಾನಿಂಗ್ ಮಾಡ್ತಾರೆ ಮತ್ತೆ ಅದಕ್ಕೆ ಬಿಟ್ಟು. ಅವ ಅವನ ದೋಸ್ತ ಇವನ್ ಫೋನ್ದಾಗ ವಿಡಿಯೋ ಮಾಡೋದು, ಅವನ ದೋಸ್ತ ಇವನಿಗೆ ಬೈಯೋದು ಒಂದು ವಿಡಿಯೋ ಮಾಡಿ. ನೆಕ್ಸ್ಟ ಅವನ ದೋಸ್ತನ ಫೋನ್ ಒಳಗೆ ಇವ ವಿಡಿಯೋ ಮಾಡೋದು, ಇವ ಅವನಿಗೆ ಬೈಯೋದು, ಹೊಳ್ಳಿ ಅವ ಇವನಿಗೆ ಬೈಯೋದು, ಇವ ಅವನಿಗೆ ಬೈಯೋದು. ಅವನ ಮೊಬೈಲ್ನಾಗ ಅವನದು ವಿಡಿಯೋ ಅಪ್ಲೋಡ್ ಮಾಡೋದು, ಇವನ ಮೊಬೈಲ್ನಾಗ ಇವನ್ ವಿಡಿಯೋ ಅಪ್ಲೋಡ್ ಮಾಡೋದು. ಅದನ್ನು ನೋಡೋರು ನಾವು, ಏ ಇವರಿಬ್ಬರು ಜಗಳ ಮಾಡಾಕತ್ತಾರ, ಏನೋ ಕಾಂಟ್ರವರ್ಸಿ ಆಗೈತಿ ಇವ್ರಿಬ್ರು ನಡ್ಬರ್ಕ, ಜಗಳ ಆಡಂಗೆ ಕಾಣ್ತಾರ ಅಂತೇಳಿ ನಾವು ದಿನಾ ವಿಡಿಯೋ ನೋಡೋದು ಅವ್ರದ್ದು. ಅವ್ರು ನೋಡಿದ್ರೆ ದಿನಾ ವಿಡಿಯೋ ಮಾಡೋದು, ಅವ ಇವ್ನಿಗೆ ಬೈಯೋದು, ಇವ ಅವನಿಗೆ ಬೈಯೋದು, ಬೈದು ಬಿಡೋದು. ನೆಕ್ಸ್ಟ್ ಸಂಜೆ ಮಾಡಿ ಇಬ್ಬರು ಕೂಡಿ ಹೋಗಿ ಚಾ ಅಂಗಡಿ ಮುಂದೆ ಹೋಗಿ ಚಾ ಕುಡಿಯೋದು, ಸಿಗರೇಟ್ ಸೇದೋದು. ಅದನ್ನು ನಾವು ನೋಡಂಗಿಲ್ಲ. ಅವ ಇವ್ನಿಗೆ ಬೈಯೋದು, ಇವ ಅವನಿಗೆ ಬೈಯೋದು ಅಟ್ಟ ನೋಡ್ತೇವೆ ನಾವು. ಅವರಿಬ್ಬರು ಒಂದೇ ಇರೋದು ನಮ್ಗೆ ಗೊತ್ತಿರಲ್ಲ, ಯಾಕಂದ್ರೆ ಅವರು ಒಂದು ಇದ್ದಿದ್ದು ವಿಡಿಯೋ ಹಾಕಂಗಿಲ್ಲ. ಮತ್ತು ಅದಕ್ಕೆ ಬಿಟ್ಟು ಇನ್ನಾನು ಭಾಳ ಅದಾವ ಆಪ್ಷನ್ ಅವ್ರಿಗೆ ವೈರಲ್ ಆಗಕ್ಕೆ. ಯಾಕಂದ್ರೆ ಹುಚ್ಚರ ಥರ ಮಾಡೋದು, ಟ್ರೆಂಡ್ ಯಾವ್ದು ಇರ್ತದೆ ಅದ್ರ ಬೆನ್ನು ಹತ್ತೋದು. ಈಗ I P L ಬರ್ತದೆ, I P L ಬಗ್ಗೆ ವಿಡಿಯೋ ಮಾಡೋದು. ನೆಕ್ಸ್ಟ್ ಯಾವುದೋ ಒಂದು ಟ್ರೆಂಡ್ ಐತಿ, ಅದ್ರ ಬಗ್ಗೆ ವಿಡಿಯೋ ಮಾಡೋದು. ಅದು ಸೈಲೆಂಟ್ ಆಗಕತ್ತಂದ್ರೆ ಮತ್ತೆ ಎದ್ರ ಬಗ್ಗೆ ಟ್ರೆಂಡ್ ಇರ್ತದೆ ಅದ್ರ ಬಗ್ಗೆ. ಒಟ್ಟು ಟ್ರೆಂಡ್ ಹಿಂದೆ ಬೆನ್ನು ಹತ್ತುದು ಹತ್ತುದು ಹತ್ತುದು. ಆ ಹಾರ್ಡ್ ವರ್ಕ್ ಮಾಡಿ ಕಂಟೆಂಟ್ ರೆಡಿ ಮಾಡಿ ವಿಡಿಯೋ ಮಾಡಿರ್ತಾವೆ ಕಷ್ಟಪಟ್ಟು, ಅವಕ್ಕೆ ವ್ಯೂಸ್ ಬರಂಗಿಲ್ಲ, ಏನಿಲ್ಲ. ಇವು ಯಾಕಡ್ರೆ ಕತ್ತಿ ಕುಣ್ದಂಗೆ ಕುಣ್ದು ಬಿಟ್ಟಿರ್ತಾವೆ ಇವು ಕಚ್ಚಿ ಬಿಚ್ಚಿ ಅಂತೇಳಿ. ಅವಕ್ಕೆ ಲೈಕ್ ಕೊಡೋದೇನು, ಶೇರ್ ಮಾಡೋದೇನು ನಾವು ಹಡ. ಚಲೋ ಕಂಟೆಂಟ್ ಮಾಡೋರಿಗೆ ಬೆಳೆಸ್ರು ಅಂದ್ರೆ ಇವ್ರು ಕಚ್ಚಿ ಬಿಚ್ಚಿ ಕುಣಿಯೋರಿಗೆ ಬೆಳೆಸ್ತಾರೆ.